ಪಾಕಿಸ್ತಾನದ ವಾಯುವ್ಯ ಭಾಗದಲ್ಲಿ ಮಂಗಳವಾರ ಆತ್ಮಾಹುತಿ ಬಾಂಬರ್ ನಡೆಸಿದ ದಾಳಿಯಲ್ಲಿ ಹತರಾದ ಆರು ಮಂದಿಯಲ್ಲಿ ಐವರು ಚೀನಾದ ಪ್ರಜೆಗಳು ಸೇರಿದ್ದಾರೆ. ಈ ಮಧ್ಯೆ ಚೀನಾದ ಕಂಪನಿಯು ಪಾಕಿಸ್ತಾನದಲ್ಲಿನ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿದೆ ಮತ್ತು ಅದೇ ಪ್ರಕ್ಷುಬ್ಧ ಪ್ರಾಂತ್ಯದಲ್ಲಿ ಮತ್ತೊಂದು ಜಲವಿದ್ಯುತ್ ಯೋಜನೆಯಲ್ಲಿ ನೂರಾರು ಕಾರ್ಮಿಕರನ್ನು ವಜಾಗೊಳಿಸಿದೆ. ಪಾಕಿಸ್ತಾನದಲ್ಲಿ ಚೀನಾ ಆರ್ಥಿಕ ಕಾರಿಡಾರ್ ಯೋಜನೆ ಭಾಗವಾಗಿ ನಡೆಸುತ್ತಿರುವ ಕಾಮಗಾರಿಗಳು ಹಾಗೂ ಅವರ ಎಂಜಿನಿಯರ್ಗಳನ್ನು ಗುರಿಯಾಗಿಸಿ ಕಳೆದ ಒಂದು ವಾರದಲ್ಲಿ ನಡೆದ ಮೂರನೇ ದಾಳಿ ಇದಾಗಿದೆ. ಮೊದಲ ಎರಡು ದಾಳಿಗಳು ಬಲೂಚಿಸ್ತಾನ ಪ್ರಾಂತ್ಯದ ವಾಯುನೆಲೆ ಹಾಗೂ ಬಂದರುಗಳ ಮೇಲೆ ನಡೆದಿದ್ದವು. ಪಿಎನ್ಎಸ್ ಸಿದ್ದಿಕಿಯಲ್ಲಿನ ದಾಳಿಯ ಹೊಣೆ ಹೊತ್ತುಕೊಂಡಿರುವ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ವಾಯುನೆಲೆಯಲ್ಲಿ ಹಲವು ಸ್ಫೋಟಗಳು ಹಾಗೂ ಗುಂಡಿನ ಚಕಮಕಿ ನಡೆಸಿದೆ. ಗಮನಾರ್ಹವಾಗಿ ಅರವತ್ತು ಶತಕೋಟಿ ಯುಎಸ್ ಡಾಲರ್ನ ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಅಡಿಯಲ್ಲಿ ಹಲವಾರು ಯೋಜನೆಗಳಲ್ಲಿ ಸಾವಿರಾರು ಚೀನಿ ಸಿಬ್ಬಂದಿ ಪಾಕಿಸ್ತಾನದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಆಕ್ಷೇಪ ಹೊಂದಿರುವ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಈ ಕಾಮಗಾರಿಗಳಿಂದ ಸ್ಥಳೀಯ ಸಂಪನ್ಮೂಲಗಳು ನಶಿಸುತ್ತಿವೆ ಎಂದು ಆರೋಪಿಸಿದೆ. ದುಷ್ಕರ್ಮಿಗಳನ್ನು ಆದಷ್ಟು ಬೇಗ ಹಿಡಿಯಲು ಮತ್ತು ದೇಶದಲ್ಲಿ ಕೆಲಸ ಮಾಡುವ ಚೀನಿ ಸಿಬ್ಬಂದಿಯನ್ನು ರಕ್ಷಿಸಲು ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಬೀಜಿಂಗ್ ಇಸ್ಲಾಮಾಬಾದ್ಗೆ ಒತ್ತಾಯಿಸಿದೆ. ಈ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಚೀನಾದ ಪ್ರಜೆಗಳ ಮೇಲಿನ ಮಾರಣಾಂತಿಕ ಭಯೋತ್ಪಾದಕ ದಾಳಿಯ ಬಗ್ಗೆ ಸಮಗ್ರ ತನಿಖೆಗೆ ಆದೇಶಿಸಿದ್ದಾರೆ.